ಅಗ್ರಿಕಲ್ಚರ್ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ವತಿಯಿಂದ ಒಂದು ಫ್ರೂಟ್ ಫೆಸ್ಟಿವಲ್ ಆಯೋಜಿಸಿದ್ದೀವಿ. ಫ್ರೂಟ್ ಫೆಸ್ಟಿವಲ್ ಅಂದರೆ ಏನಿದೆ, ನಮ್ಮಲ್ಲಿ ತೋಟಗಾರಿಕೆ ಬೆಲೆ ಜಾಸ್ತಿ ಇದೆ. ಸೊ ಯಾವ ರೀತಿಯಲ್ಲಿ ನಮ್ಮ ತೋಟಗಾರಿಕೆ ಹೆಚ್ಚು ಮಾಡಬೇಕು, ಆ ದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮ ನಾವು ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮ ಮುಖ್ಯ ಉದ್ದೇಶ ಏನಿದೆ, ನಾವು ಬೇರೆ ಜಿಲ್ಲೆಯಿಂದ ಕೂಡ ನಾವು ಆ, ಉತ್ಪಾದಕರಿಗೆ ನಾವು ಇಲ್ಲಿ ಕರೆದಿದ್ದೀವಿ. ಅವರು ಯಾವ ರೀತಿಯಲ್ಲಿ ಮಾಡ್ತಾ ಇದ್ದಾರೆ, ಯಾವ ರೀತಿಯಲ್ಲಿ ಆ, ಏನು ಪ್ಯಾಕಿಂಗ್ ಕೂಡ ಮಾಡ್ತಾ ಇದ್ದಾರೆ, ಏನು ಫ್ರೂಟ್ಸ್ ಆದಮೇಲೆ ಯಾವ ರೀತಿಯಲ್ಲಿ ಮತ್ತೆ ಪ್ರೊಡಕ್ಷನ್ಗೆ ಹೆಚ್ಚು ಮಾಡ್ತಾ ಇದ್ದಾರೆ, ಆ ದೃಷ್ಟಿಯಿಂದ ಈ ಥರ ನಾವು ಮಾಡಿದ್ದೀವಿ. ಇವತ್ತು ಮುಖ್ಯ ಏನಿದೆ, ಅಲ್ಲಿ ಎಂಟ್ರಿಯಲ್ಲಿ ಸ್ಟಾಲ್ ನಂಬರ್ ಒನ್ನಲ್ಲಿ ಸಿರ್ಸಿಯಿಂದ ಒಂದು ಸ್ಟಾಲ್ ಬಂದಿದೆ. ಅವರು ಜೇನುತುಪ್ಪ ಮಾಡ್ತಾ ಇದ್ದಾರೆ. ಜೇನುತುಪ್ಪದಿಂದ ಬೇರೆ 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 ಏನು ಜಾಮ್ ಇರ್ಬೋದು ಅಥವಾ ಸಾಬೂನ್ ಇರ್ಬೋದು, ಆ ಥರ ಕೂಡ ಮಾಡ್ತಾ ಇದ್ದಾರೆ. ಆ ನೋಡಿಕೊಂಡು ನಮ್ಮ ರೈತರಿಗೆ ಕೂಡ ಆ ಥರ ಒಂದು ವ್ಯವಸ್ಥೆ ಮಾಡ್ಬೋದು. ಇನ್ನೊಂದು ಏನಿದೆ, ನಮ್ಮ ಡ್ರೋನ್ ನಮ್ಮೆಲ್ಲರಿಗೂ ಗೊತ್ತಿದೆ, ನಾವು ನಾವು ಕೈ ಇಲ್ಲ ಪೆಸ್ಟಿಸೈಡ್ ಮತ್ತು ಏನು ಇನ್ಸೆಕ್ಟಿಸೈಡ್ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ. ಅಲ್ಲಿ ಬಹಳ ಸಮಸ್ಯೆ ಇದೆ. ಫಸ್ಟ್ ಯೂನಿಫಾರ್ಮ್ ಆಗಿ ಈ ಥರ ನಾವು ವಿತರಣೆ ಮಾಡಲಿಕ್ಕೆ ಬರಲ್ಲ. ಆಮೇಲೆ ಅವರ ಕೈಯಲ್ಲಿ ಕೂಡ ಪೆಸ್ಟಿಸೈಡ್ ನಾವು ಟಚ್ ಮಾಡಬೇಕು. ಸೊ ಡ್ರೋನ್ ಮೂಲಕ ಮಾಡಿದರೆ ಒಂದು ಯೂನಿಫಾರ್ಮ್ ಆಗಿ ಆಗ್ತದೆ ಮತ್ತು ಒನ್ ಏಕರಲ್ಲಿ ಐದು ನಿಮಿಷದಲ್ಲಿ ಮಾಡಲಿಕ್ಕೆ ಸಾಧ್ಯ. ಸೊ ಇದು ನಾವು ಸ್ವಲ್ಪ ಪ್ರೋತ್ಸಾಹ ಕೊಡಬೇಕು. ಲಾಸ್ಟ್ ಟೈಮ್ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ಕೂಡ ಸ್ಟಾರ್ಟ್ ಆಗಿದೆ, ಹಾರ್ಟಿಕಲ್ಚರಲ್ಲಿ ಕೂಡ ಸ್ಟಾರ್ಟ್ ಮಾಡಬೇಕು. ಸೊ ಐದುನೂರ ಪರ್ ಏಕರ್ಗೆ ಈ ಥರ ಈಗಾಗಲೇ ಫಿಕ್ಸ್ ಆಗಿದೆ. ಜಾಸ್ತಿ ನಾವು ಯೂಸ್ ಮಾಡಿದರೆ ಮತ್ತೆ ಕಡಿಮೆ ಮಾಡಲಿಕ್ಕೆ ಸಾಧ್ಯ. ಸೊ ಇದು ನಾವು ಆ, ಮೊನ್ನೆ ಒಂದು ಮೀಟಿಂಗ್ ಮಾಡಿದಾಗ ಇನ್ನೊಂದು ಒಂದು ಎಫ್ ಪಿ ಒಗೆ ನಾವು ಅಪ್ರೂವಲ್ ಕೊಟ್ಟಿದ್ದೀವಿ. ಹತ್ತು ಲಕ್ಷ ಅವರಿಗೆ ಸಬ್ಸಿಡಿ ನಾವು ಕೊಟ್ಟಿದ್ದೀವಿ. ಸೊ ಪ್ರತಿ ತಾಲೂಕಲ್ಲಿ, ಪ್ರತಿ ಹೋಬಳಿಯಲ್ಲಿ ಈ ಥರ ಕಂಪ್ನಿ ಬಂದರೆ ನಮ್ಮ ರೈತರಿಗೆ ಅನುಕೂಲ ಆಗ್ತದೆ.
ಸೊ ಈಗ ಡ್ರೋನ್ ಸಂಬಂಧಪಟ್ಟಂಗೆ ತರಬೇತಿಗಾಗಿ ಸರ್ಕಾರ ಒಂದು ಹೊಸ ಸ್ಕೀಮ್ ಮಾಡಿದೆ.
ಮಾಡಿ. ಸೊ ಎರಡು ಮೂರು ಸ್ಕೀಮ್ ಇದೆ. ಫಸ್ಟ್ ಒಂದು ಸಬ್ಸಿಡಿ ಸ್ಕೀಮ್ ಇದೆ. ಸೊ ಯಾರ್ಯಾರು ಈ ಥರ ಕಂಪನಿ ಈ ಥರ ಆಸಕ್ತಿ ತೋರಿಸ್ತಾ ಇದ್ದಾರೆ, ಅವರಿಗೆ ಆ, ನಾವು ಸಬ್ಸಿಡಿ ಮುಖಾಂತರ ಅಮೌಂಟ್ ನಾವು ಕೊಡ್ತಾ ಇದ್ದೀವಿ. ಇನ್ನೊಂದು ಏನಿದೆ, ರೈತರಿಗೆ ನೇರವಾಗಿ ಯಾವ ರೀತಿಯಲ್ಲಿ ನಾವು ಬಳಸಬೇಕು, ಏನು ಬೆನಿಫಿಟ್ಸ್ ಏನಿದೆ, ಆ ಪ್ರಕಾರ ನಮ್ಮ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಮತ್ತು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಎರಡು ಡಿಪಾರ್ಟ್ಮೆಂಟ್ ರೈತರಿಗೆ ನೇರವಾಗಿ ಈ ಥರ ವ್ಯವಸ್ಥೆ ಕೂಡ ಇದೆ. ಡೆಮೋ ಟೈಪ್ ಇದೆ. ಸೊ ಯಾರ್ಯಾರು ಈ ಥರ ಮುಂದೆ ಬರ್ತಾ ಇದ್ದಾರೆ, ಮುಖ್ಯವಾಗಿ ಎಫ್ ಪಿ ಮುಖಾಂತರ ಮಾಡ್ತಾ ಇದ್ದೀವಿ. ಎಫ್ ಪಿ ಒಗೆ ಕೊಟ್ಟರೆ ಅಲ್ಲಿ ಆ, ಒಂದು ಸಾವಿರ ಎರಡು ಸಾವಿರ ರೈತರಲ್ಲಿ ಇರ್ತಾರೆ. ಸೊ ಅವ್ರ ಮುಖಾಂತರ ನಾವು ಕಳಿಸಿದ್ರೆ ಅವರು ಜಾಸ್ತಿ ಉಪಯೋಗ ಮಾಡಲಿಕ್ಕೆ ಸರ್.
ಈಗ ಪ್ರಾಡಕ್ಟ್ ತಯಾರು ಮಾಡೋದಷ್ಟಲ್ಲ, ಅದಕ್ಕೆ ಮಾರ್ಕೆ ಮಾರುಕಟ್ಟೆ ಸೃಷ್ಟಿಸೋದು ದೊಡ್ಡ ಆ, ಸಮಸ್ಯೆ ಇರುತ್ತೆ ಅಥವಾ ಅದು ಸವಾಲು ಇರುತ್ತೆ. ಅದೇನಾಗ್ತಾ ಇದೆ ಅದಕ್ಕೆ ಸಂಬಂಧಪಟ್ಟಂಗೆ?
ಸೊ ಮಾರ್ಕೆಟ್ ಅಂದರೆ ಫಾರ್ವರ್ಡ್ ಮತ್ತು ಬ್ಯಾಕ್ವರ್ಡ್ ಲಿಂಕೇಜಸ್ ಇರಬೇಕು. ಸೊ ಬ್ಯಾಕ್ವರ್ಡ್ ಲಿಂಕೇಜಸ್ ಅಂದರೆ ನಮ್ಮ ಪ್ರೊಡಕ್ಷನ್ ಸರಿಯಾಗಿ ಆಗಬೇಕು. ಪ್ರೊಡಕ್ಷನಲ್ಲಿ ಆರ್ಗ್ಯಾನಿಕ್ ಇರಬೇಕು. ಕೆಲವು ಯಾವ ಯಾವ ಟೈಪಲ್ಲಿ ಅಲ್ಲಿ ಆ, ನಮ್ಮ ಆ, ಖಾದ್ ಇರಬೇಕು. ಅದು ಒಂದು ಬ್ಯಾಕ್ವರ್ಡ್ ಲಿಂಕೇಜಸ್. ಫಾರ್ವರ್ಡ್ ಅಂದರೆ ಪ್ರೊಡಕ್ಷನ್ ಆದಮೇಲೆ ಸೆಲ್ಲರ್ಸ್ಗೆ ಏನು ಬೇಕು, ಸೊ ಯಾವ ರೀತಿಯಲ್ಲಿ ನಾವು ಮಾರಾಟ ಮಾಡಬೇಕು, ಪ್ಯಾಕೇಜಿಂಗ್ ಯಾವ ರೀತಿಯಲ್ಲಿ ಆಗಬೇಕು, ಕ್ವಾಲಿಟಿ ಯಾವ ರೀತಿಯಲ್ಲಿ ಇರಬೇಕು. ನಮಗೆ ಗೊತ್ತಿದೆ, ಮೊನ್ನೆ ನಮ್ಮ ಡಿ ಡಿ ಹಾರ್ಟಿಕಲ್ಚರ್ ಅವರೊಂದು ಬಾಯರ್ಸ್ ಮತ್ತು ಸೆಲ್ಲರ್ಸ್ ಮೀಟ್ ಮಾಡಿದ್ದಾರೆ. ಆವಾಗ ನನ್ನ ಪ್ರಕಾರ ಒಂದು ಸೆವೆಂಟಿ ಕ್ರೋಡ್ ಎಷ್ಟಿಗೆ ಆಗಿದೆ?
Seven hundred crore per agreement agreement
Seven hundred crore, sorry, seven hundred ಕರೋಡ್ಗೆ per ಇಯರ್ಗೆ ಈ ಥರ ಒಂದು ಅಗ್ರಿಮೆಂಟ್ಗಳಾಗಿದೆ. ಸೊ ಆ ಥರ ಹೇಗೆ ಬೇಕು, ನಮ್ಮ ಬಾಯರ್ಸ್ ಯಾರಿದ್ದಾರೆ, ಸೆಲ್ಲರ್ಸ್ ಯಾರಿದ್ದಾರೆ, ಅವರ ಜೊತೆ ಒಂದು ಈ ಥರ ಆ, ಒಂದು ಹಾಂ ಡೈರೆಕ್ಟ್ ಮಾರ್ಕೆಟ್ ಲಿಂಕೇಜ್ ಇರಬೇಕು.
direct market link.
ಅವರು ಏನು ಡಿಮಾಂಡ್ ಇದೆ, ನಾವು ಯಾವ ರೀತಿಯಲ್ಲಿ ಮಾಡ್ತಾ ಇದ್ದೀವಿ, ಈ ಥರ ಒಂದು ಸಂವಾದ ಮಾಡಿದರೆ ನಾವು ಫಾರ್ವರ್ಡ್ ಲಿಂಕೇಜ್ ಮಾಡಲಿಕ್ಕೆ.
ಅಲ್ಲಿ
ಅಲ್ಲಿ ಐತೆ ಸರ್,
ಸರ್,
ಇದು ಲಿಚಿ ಸರ್.
ಈ plum plum lychee ಇಲ್ಲ, ಲೀಚಿ ಸ್ವಲ್ಪ ಹೈ ಇರಬೇಕು.
Plum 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 Lychee ಇಲ್ಲ ಸರ್. ನೆಕ್ಸ್ಟ್ ಸ್ವಲ್ಪ ತೂತು ಇದು ಬರುತ್ತೆ ಸರ್, ಇದ್ರ ಟೈಪ್ ಬರುತ್ತೆ ಸರ್. ಅದಕ್ಕೆ ಇದು
ಇದು avocado. This is
pear sir. ಇದು ಅವಕಾಡೋ ಹಣ್ಣಾಗಿದೆ ಸರ್.
ಅವಕ ಅವಕಾಡೋ ಸರ್, ಬೆಣ್ಣೆ.
ಇದು ನೆಕ್ಸ್ಟ್ ಮಂತ್ ಸ್ಟಾರ್ಟ್ ಆಗುತ್ತೆ ಸರ್.
this is Kamalapur, Gulbarga.
Kamalapur red. Mahindra sir. J crop sir.
ಆದರೆ ನಾವು ಆಮೇಲೆ ಎರಡು ಗ್ಲಾಸ್ ಮನೆ ಕಡೆ
ಹಾಂ,
ಶಿಶು ಕಡೆ ಜಾಸ್ತಿ ಅಲ್ಲ ಸರ್, ಶಿಶು ಕಡೆ ಜಾಸ್ತಿ.
ಇಲ್ಲ ಸರ್, ಲೈಟ್ ಆಗಿದೆ.
ಅವ್ರಿಗೆ ಒಂದು ಬಾಟ್ಲಿ ಕೊಡುವಲ್ರು, ಪೊಲೀಸ್ ಬರ್ತೀವಿ ಸಲ. ಹತ್ತು ಹದಿನೈದು ಫೋನ್ ಹತ್ತಿದ್ದು ಅಕ್ಕ. ಈಗ ಹನ್ನೊಂದು ಗಂಟೆಗಿದೆ.
ಕೃಷ್ಣ ಅಂತೇಳಿ.
ಎಲ್ಲ ರೆಕಾರ್ಡ್ಸ್ ಅಪ್ಡೇಟ್ ಇದ್ರೆ.
ಹಾಂ, ಹೇಳಿ ಸರ್.
ನಮಸ್ತೆ, ನನ್ನ ಹೆಸರು ಕೃಷ್ಣ ಉಪನ್, ತೋಟಗಾರಿಕೆ ಇಲಾಖೆ ಉಪನಿರ್ದೇಶಕ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತಿನ ದಿವಸ ನಾವು ಮಹಾಶಿವರಾತ್ರಿ ಪ್ರಯುಕ್ತ ನಾಲ್ಕು ದಿನಗಳ ಕಾಲ, ಅಂದ್ರೆ ಆರ ಆರನೇ ತಾರೀಕಿಂದ ಒಂಬತ್ತನೇ ತಾರೀಕುವರೆಗೂ ಆ, ಹಣ್ಣು ಮತ್ತು ಜೇನು ಮೇಳವನ್ನು ಇಲ್ಲಿ ಏರ್ಪಡಿಸಿದ್ದೀವಿ.
ಮಾಡ್ತೀವಿ ಡಿಜಿಟಲ್
ಇದು ಏಳನೇ ವರ್ಷ ಜೇನು ಮತ್ತು ಹಣ್ಣು ಮೇಳ. ಈ ಕಾರ್ಯಕ್ರಮನ ಮಾಡೋ ಉದ್ದೇಶ ಏನಪ್ಪ ಅಂದ್ರೆ, ನೇ ನೇರವಾಗಿ ರೈತರಿಂದ ಗ್ರಾಹಕರಿಗೆ ಮಾರಾಟ ಮಾಡೋ ಉದ್ದೇಶವನ್ನು ನಾವು ಇಲ್ಲಿ ಇಟ್ಕೊಂಡಿದ್ದೀವಿ. ಇಲ್ಲಿ ನಮ್ಮ ತೋಟಗಾರಿಕಾ ರೈತ ಉತ್ಪಾದಕರ ಕಂಪನಿಗಳು ಭಾಗವಹಿಸಿದ್ವು. ಆ ಕಂಪನಿಯಲ್ಲಿ ಸಾಕಷ್ಟು ಜನ ರೈತರು ಆ, ತಮ್ಮ ಆ, ಇದನ್ನ ರಿಜಿಸ್ಟ್ರೇಷನ್ ಮಾಡ್ಕೊಂಡಿರ್ತಾರೆ. ಇಲ್ಲಿ ಹದಿನಾರರಿಂದ ಹದಿನೇಳು ಸ್ಟಾಲ್ ಹಾಕಿದ್ದೀವಿ. ಜೊತೆಗೆ ನಾವು ಫಲಪುಷ್ಪ ಪ- ಇದು ಫಲಗಳ ಪ್ರದರ್ಶನವನ್ನು ಇಟ್ಟಿದ್ದೀವಿ, ಹಣ್ಣುಗಳ ಪ್ರದರ್ಶನವನ್ನು. ಇಲ್ಲಿ ನಮ್ಮಲ್ಲಿ ಹತ್ತಕ್ಕಿಂತ ಹೆಚ್ಚು ಹಣ್ಣುಗಳನ್ನು ನಮ್ಮ ರೈತರು ಬೆಳೀತಾರೆ. ದಾಳಿಂಬೆ, ದ್ರಾಕ್ಷಿ, ಪಪಾಯ, ಬಾಳೆ, ಅಂಜೂರ ಮುಂತಾದ ಹಣ್ಣುಗಳನ್ನು ಇಲ್ಲಿ ಬೆಳೀತಾ ಇದ್ದಾರೆ. ಇದನ್ನ ನಮ್ಮ ಗ್ರಾಹಕರು ಮತ್ತು ರೈತರು ಇದನ್ನ ಉಪಯೋಗ ಪಡಿಸ್ಕೋಬೇಕಂತ ತಮ್ಮಲ್ಲಿ ಕೇಳ್ಕೊತಾರೆ. ಇದು ನಾಲ್ಕು ದಿನಗಳ ಕಾಲ, ಒಂದು ಆರನೇ ತಾರೀಕಿಂದ ಒಂಬತ್ತನೇ ತಾರೀಕುವರೆಗೆ. ಅಂದ್ರೆ ಶಿವರಾತ್ರಿಯಲ್ಲಿ ಸಾಕಷ್ಟು ಜನ ಮಧ್ಯವರ್ತಿಗಳು ಹೆಚ್ಚಿನ ರೇಟಿಗೆ ಮಾರಾಟ ಮಾಡ್ತಾರೆ ಹಣ್ಣುಗಳನ್ನು. ಅದು ಗ್ರಾಹಕರಿಗೆ ಹೊರೆ ಮತ್ತು ರೈತರಿಗೆ ಲಾಸ್ ಆಗ್ತೈತೆ. ಆದ್ದರಿಂದ ರೈತರಿಗೆ ಲಾಭ ಆಗಲಿ, ಗ್ರಾಹಕರಿಗೆ ಹೊರೆ ಕಡಿಮೆ ಆಗಲಿ ಅನ್ನೋ ಉದ್ದೇಶದಿಂದ ರೈತರಿಂದ ಗ್ರಾಹಕರಿಗೆ ಅನ್ನೋ ಕಾನ್ಸೆಪ್ಟಲ್ಲಿ ಈ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಪ್ರತಿಕ್ರಿಯೆ ಚೆನ್ನಾಗಿದೆ. ಯಾಕಂದ್ರೆ ಇದು ರೈತರು ಮತ್ತು ಗ್ರಾಹಕರ ಬೇಡಿಕೆ ಮೇಲೆ ನಾವು ಪ್ರತಿ ವರ್ಷ ಕಾರ್ಯಕ್ರಮವನ್ನು ಮಾಡ್ತೀವಿ. ಯಾಕಂದ್ರೆ ಸಾಕಷ್ಟು ಜನ ಈಗ ನೋಡ್ರಿ, ನಾಡ್ದು ಶಿವರಾತ್ರಿ ಇರೋದ್ರಿಂದ ನಾಳೆ ನಾಡ್ದು ಸಾಕಷ್ಟು ಜನ ಬರ್ತಾರೆ. ಈಗ ಇವತ್ತು ಮೊದಲನೇ ದಿವಸ ಪ್ರಚಾರ ಆಗ್ತೈತಿ, ಎರಡು ಮತ್ತು ಮೂರನೇ ದಿವಸ ಸಾಕಷ್ಟು ವ್ಯಾಪಾರ ಆಗ್ತೈತಿ. ಇದು ಉಪಯೋಗ ಆಗ್ತೈತೆ ರೈತ.
ಅವ್ರಿಗೆ ಒಂದು ಬಾಟ್ಲಿ ಕೊಡುವಲ್ರು, ಪೊಲೀಸ್ ಬರ್ತೀವಿ.